ದೀಪಕ್ ತಿಮ್ಮಯ್ಯನವ್ರು ಮಾತಾಡ್ತಾರೆ, ತದನಂತರ ನಾನು ಮಾತಾಡ್ತೇನೆ. ಇಲ್ಲಿ ಬಂದ್ಬಿಡಿ, ಇದು ಕ್ಯಾಮ್ರಾ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಏನು ಅಂತಂದರೆ ಬೆಂಗಳೂರಿನ ಮೂಲ ಸೌಕರ್ಯಗಳ ಬಗ್ಗೆ ಇರ್ತಕ್ಕಂಥ ಬಹಳ ದೊಡ್ಡ ಒಂದು ತಗಾದೆ. ಅದರ ಬಗ್ಗೆ ಜನ ಹೇಳ್ತಿರ್ತಕ್ಕಂಥ ಹೇಳಿದ್ರೆ ಎಲ್ಲರೂ ಅಲ್ಲ, ಬಿ ಜೆ ಪಿಯವರು ಮತ್ತು ಬಿ ಜೆ ಪಿಯಿಂದ ಪ್ರೇರಿತರಾಗಿ ಕೆಲವರು ಹೇಳ್ತಕ್ಕಂಥದ್ದು ಮತ್ತು ಕೆಲವರು ಸ್ವಾಭಾವಿಕವಾದಂಥ ಕಾಳಜಿಯಿಂದ ಹೇಳ್ತಕ್ಕಂಥದ್ದು, ಇದರಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ಕೆಲವರಿಗೆ ಏನು ಅನ್ನಿಸ್ತಿದೆ ಅಂತ ಹೇಳಿದ್ರೆ ಈ ಸರ್ಕಾರ ಏನನ್ನೂ ಸಾಧಿಸಬಾರ್ದು, ಏನೂ ಮಾಡಬಾರ್ದು, ಏನಾದರೂ ಮಾಡಿಬಿಡ್ಬೋದು ಅಂತಕ್ಕಂಥ ಒಂದು ಆತಂಕದಿಂದ ಅವರು ಪ್ರತಿಯೊಂದು ವಿಚಾರದ ಬಗ್ಗೆ ಕೂಡ ಅವರು ಆಕ್ಷೇಪವನ್ನು ಎತ್ತುತ್ತಾರೆ. ಅಂತ ಹೇಳಿದ್ರೆ ನೀವು ಫುಟ್ಪಾತನ್ನು ರಿಪೇರಿ ಮಾಡಲಿಕ್ಕೆ ಹೋದರೆ ಇಲ್ಲ, ನೀವು ಇನ್ನೇನೋ ಮಾಡಬೇಕಾಗಿತ್ತು, ಅದು ಮಾಡಿದ್ರೆ ನೀವು ಇನ್ನೇನೋ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ಸರ್ಕಾರ ಅನ್ನತಕ್ಕಂಥದ್ದು ಬೆಳಗಿಂದ ರಾತ್ರಿ ತನಕ ಇವ್ರ ಮಾತು ಕೇಳಿಕೊಂಡು ದಿಕ್ಕು ತಪ್ಪಿಕೊಂಡು ಏನಾದರೂ ಗೊಂದಲಗಳನ್ನು ತನಗೆ ತಾನೇ ಸೃಷ್ಟಿಸಿಕೊಂಡು ಇದು ಬಹಳ ವಿಫಲವಾಗಿರ್ತಕ್ಕಂಥ ಸರ್ಕಾರ ಅನ್ನೋ ರೀತಿಯಲ್ಲಿ ನಡ್ಕೋಬೇಕು ಅಂತಕ್ಕಂಥ ಒಂದು ಮನೋಭಾವ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂದರೆ ಈ ವಿಚಾರದ ಬಗ್ಗೆ ಉಪಮುಖ್ಯಮಂತ್ರಿಗಳನ್ನೇ ಕೇಳಿದ್ರೆ ಅವ್ರಿಗೂ ಅನಿಸಿರೋದೇನು ಅಂತ ಹೇಳಿದ್ರೆ, ಇಷ್ಟೊಂದು ಪ್ರಯತ್ನಗಳನ್ನು ಮಾಡಿದ ನಂತರವೂ ಈ ರೀತಿ ಅಭಿಪ್ರಾಯ ಬರ್ತಾ ಇದ್ದರೆ ಅದಕ್ಕೆ ಬಹಳಷ್ಟು ದೊಡ್ಡ ಕಾರಣ ಅಸೂಯೆ ಏನು ಅನ್ನತಕ್ಕಂಥದ್ದು ಅವ್ರಿಗೂ ಮನದಟ್ಟಾಗಿದೆ ಅನಿಸುತ್ತೆ. ಯಾಕಂದರೆ ಇಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು ಇದು ಬೆಂಗಳೂರಿನ ಸಮಸ್ಯೆಗೆ ಪರಿಹಾರ ಕಂಡಿರ್ತಕ್ಕಂಥ ಒಂದು ಸಲಹೆ ಸೂಚನೆಗಳಲ್ಲ, ಇದು ಇಷ್ಟೇ. ಈ ಸರ್ಕಾರವನ್ನು ಟೀಕಿಸಬೇಕು, ಜನರ ಕಣ್ಣಲ್ಲಿ ಈ ಸರ್ಕಾರ ಏನೂ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಅದು ಬಿಂಬಿತವಾಗಬೇಕು ಅನ್ನೋದೊಂದೇ ಆಸೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮೂರು, ಒಂದು ಇನ್ಫ್ರಾಸ್ಟ್ರಕ್ಚರ್, ಇನ್ನೊಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮತ್ತು ಮೂರನೇದು ರೋಡ್ ಯೂಸರ್ ಬಿಹೇವಿಯರ್ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯ ಮತ್ತು ಈ ಒಂದು ಸಂಚಾರದ ನಿರ್ವಹಣೆ ಮತ್ತು ಈ ರಸ್ತೆ ಬಳಕೆದಾರರ ಒಂದು ನಡವಳಿಕೆ, ಇದು ಮೂರು ಕೂಡ ಬಹಳ ಮುಖ್ಯವಾಗ್ತದೆ. ಈಗ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತಾಡಿದ್ರೆ ಈಗ ನೀವೆಲ್ಲ ಗಮನಿಸಿರ್ಬೋದು, ಬೇಸಿಗೆ ಸಂದರ್ಭದಲ್ಲಿ ಯಾರೂ ಕೂಡ ಪಾಟ್ಹೋಲ್ ಬಗ್ಗೆ ಮಾತಾಡೋದಿಲ್ಲ. ಯಾಕೆ ಅಂತಂದರೆ ಬೇ ಬೇಸಿಗೆಯಲ್ಲಿ ಆ ಸಮಸ್ಯೆ ಇರೋದಿಲ್ಲ. ಈ ಮಳೆಗಾಲದಲ್ಲೇ ಈ ಸಮಸ್ಯೆ ಬರ್ತಕ್ಕಂಥ, ಯಾಕೆಂತಂದರೆ ಮಳೆಯ ಕಾರಣದಿಂದಾಗಿ. ಅದು ಅಲ್ಲದೆ ಈ ಬಾರಿ ಇಡೀ ವಿಶ್ವದಾದ್ಯಂತ ಮಳೆಯ ವಿಚಾರವನ್ನು ತೆಗೆದುಕೊಂಡ್ರೆ ಅತ್ಯಂತ ಘೋರವಾದಂಥ ಒಂದು ಮಳೆಯ ಆಘಾತವನ್ನು ಅನೇಕಾನೇಕ ನಗರಗಳು ಅನುಭವಿಸಿರ್ತಕ್ಕಂಥದ್ದು ಎಲ್ಲ ಪತ್ರಕರ್ತರಿಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಿದ್ದೂ ಕೂಡ ಬೆಂಗಳೂರನ್ನ ಮಾತ್ರ ಗುರಿಯಾಗಿಸ್ಕೊಂಡು ಬೆಂಗಳೂರಲ್ಲಿ ಮಾತ್ರ ಇದು ನಡೀತಾ ಇದೆ, ಬೆಂಗಳೂರಲ್ಲಿ ಮಾತ್ರ ಈ ರೀತಿ ಅನಾಹುತ ಆಗ್ತಾ ಇದೆ, ಬೆಂಗಳೂರಲ್ಲಿ ಮಾತ್ರ ಈ ರೀತಿ ಅವ್ಯವಸ್ಥೆ ಆಗ್ತಾ ಇದೆ ಅಂತ ಅಂತಿರ್ತಕ್ಕಂಥದ್ದು ಅಂತೇಳಿದ್ರೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಮಾತ್ರವಲ್ಲ, ಭಾಳ ಅಸೂಯೆಪೂರಿತವಾಗಿರ್ತಕ್ಕಂಥದ್ದು ಹೇಳಬೇಕು. ಯಾಕಂದರೆ ಬೆಂಗಳೂರಿನಲ್ಲಿ ಒಂದು ಕೆಲವೇ ಕೆಲವು ಪಾಯಿಂಟ್ಗಳಲ್ಲಿ ಈ ರೀತಿಯ ಒಂದು ಸಮಸ್ಯೆ ಆಗ್ತಾ ಇದೆ. ಮತ್ತೆಂದರೆ ಮಳೆ ಆದಂಥ ಸಂದರ್ಭದಲ್ಲಿ ನೀರು ನಿಂತ್ಕೊಳ್ತಕ್ಕಂಥ ಆಗ್ತಾ ಇದೆ. ಈ ಸಲ ಒಂದು ಬಿ ಟಿ ಎಮ್ನ ಲೇಔಟ್ನಲ್ಲಿ ಯಾವುದೋ ಒಂದು ಕಾರಣಕ್ಕೆ ಒಂದಷ್ಟು ನೀರು ನಿಂತು ಸ್ವಲ್ಪ ಸಮಸ್ಯೆ ಆಯಿತು ಅಂತ ಅನ್ನೋದು ಬಿಟ್ಟರೆ ಬಹುತೇಕ ಕಡೆ ನೀರು ಆರು ಗಂಟೆಗಿಂತ ಹೆಚ್ಚು ನಿಂತಿಲ್ಲ. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ರೀತಿಯ ಪ್ರಯತ್ನವನ್ನು ಸರ್ಕಾರ ಮಾಡಾಗಿದೆ. ಇಲ್ಲಿ ಇರ್ತಕ್ಕಂಥ ಭಾಳ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರಯತ್ನಗಳು ಅದು ಮಾಡಬೇಕಿದ್ರೆ ಒಂದು ಕಡೆ ಹೇಳ್ತಾರೆ ಮಾಡಿ ಅಂತಂತಾರೆ, ಇನ್ನೊಂದು ಕಡೆ ಈಗ ಉದಾಹರಣೆಗೆ ಆ ಬೆಳ್ಳಂದೂರು ಆ ಸರ್ಜಾಪುರ ರಸ್ತೆಯಲ್ಲೆಲ್ಲ ಏನಾದರೂ ಒಂದು ಮಾಡಿದ್ರೆ ಅಲ್ಲಿ ಆ ಆ ಮಾಡುವಂಥ ಸಂದರ್ಭದಲ್ಲಿ ಆಗತಕ್ಕಂಥ ಅನಾನುಕೂಲಗಳಿಗೆ ಯಾರೂ ಸಿದ್ಧರಿಲ್ಲ. ಅವ್ರಿಗೆಲ್ಲ ಬೇಕಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ರಸ್ತೆಯಲ್ಲಿ ನೀವು ಟ್ರಾಫಿಕನ್ನು ನಿಲ್ಲಿಸಬಾರ್ದು, ನಾವು ಸರಾಗವಾಗಿ ನಾವು ಏನು ನಮ್ಮ ಕಾರನ್ನು ಓಡಿಸ್ಕೊಂಡು ಹೋಗುವಾಗೆ ನೀವು ನೋಡ್ಕೋಬೇಕು, ಆದರೆ ಯಾವುದೋ ಒಂದು ಮ್ಯಾಜಿಕ್ ಮೂಲಕ ನೀವು ಅದನ್ನೆಲ್ಲ ರಿಪೇರಿ ಮಾಡಬೇಕು ಅಂತ. ಯಾವುದೇ ಅಲ್ಲಿರ್ತಕ್ಕಂಥ ಒಂದು ಗುಂಡಿಯನ್ನು ರಿಪೇರಿ ಮಾಡಬೇಕಿದ್ರೆ ಆ ಗುಂಡಿಯ ಇರ್ತಕ್ಕಂಥ ಒಂದು ಆ ಒಂದು ಭೂಮಿಯ ಪದರವನ್ನು ಅದನ್ನು ಸರಿಪಡಿಸಬೇಕಾಗ್ತದೆ, ಒಣಗಿಸ್ಬೇಕಾಗ್ತದೆ ಮತ್ತು ಸಿದ್ಧಪಡಿಸಿ ಆ ನಂತರ ನೀವು ಅದನ್ನು ಮುಚ್ಚಬೇಕಾಗ್ತದೆ. ಇಲ್ಲದಿದ್ದರೆ ಪುನಃ ಗುಂಡಿ ಮುಚ್ಚಿದಂಥ ಗುಂಡಿಯಲ್ಲಿ ಸಮಸ್ಯೆ ಬಂದು ಪುನಃ ಕೂಡ ಅದು ಅದೇ ರೀತಿಯಲ್ಲಿ ಗುಂಡಿ ಆಗತಕ್ಕಂಥ ಸಾಧ್ಯತೆ ಇರ್ತದೆ. ಆದರೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ಕೆಲವೊಂದು ರಸ್ತೆಗಳನ್ನು ಬರೀ ಗುಂಡಿ ಮುಚ್ಚಿದ್ರೆ ಸಾಕಾಗೋದಿಲ್ಲ, ರೀಲೇಯಿಂಗ್ ಮಾಡಬೇಕಾಗ್ತದೆ. ರೀಲೇಯಿಂಗ್ ಅನ್ನತಕ್ಕಂಥ ಭಾಳ ದೊಡ್ಡ ಒಂದು ಕೆಲಸ. ಅದು ಮಾಡಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ತಯಾರಿಗಳನ್ನು ಮಾಡಬೇಕಾಗ್ತದೆ. ಮತ್ತು ಅದಕ್ಕೂ ಕೂಡ ಅದಾದರೆ ಅಯ್ಯೋ ಟ್ರಾಫಿಕ್ ಸಮಸ್ಯೆ, ರಿಪೇರಿ ಮಾಡಿದ್ರೆ ಅಯ್ಯೋ ಈ ರೀತಿ ರಿಪೇರಿ ಮಾಡಿ, ರಿಪೇರಿ ಮಾಡದಿದ್ದರೆ ರಿಪೇರಿ ಮಾಡಲಿಲ್ಲ ಅಂತ ಇವ್ರನ್ನೆಲ್ಲ ಸರಿಪಡಿಸ್ಕೊಂಡು ಬೆಂಗಳೂರನ್ನು ನಡೆಸಲಿಕ್ಕೆ ಕಷ್ಟವಾಗ್ತದೆ. ನಿಜವಾಗ್ಲೂ ಸರ್ಕಾರ ಏನು ಮಾಡ್ತಾಯಿದೆ, ಈಗ ಉದಾಹರಣೆಗೆ ಗುಂಡಿಯನ್ನೆಲ್ಲ ಮುಚ್ಚಲಿಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಹತ್ತು ಕೋಟಿ ಅಷ್ಟೇ ಲೆಕ್ಕ ತಗೋಬೇಕಿದ್ರೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಒಂದು ಗುಂಡಿಗೆ ಎರಡು ಸಾವಿರ ರೂಪಾಯಿ ಅಂತ ಬರ್ತಕ್ಕಂಥದ್ದು. ಮುಚ್ಚೋದು ದೊಡ್ಡ ಕೆಲಸವೇ ಅಲ್ಲ, ಮುಚ್ಚಬಹುದು. ಆದರೆ ಆ ಮುಚ್ಚತಕ್ಕಂಥದ್ದು ಅದನ್ನು ಸರಿಯಾಗಿ ಮಾಡಬೇಕಿದ್ರೆ ಅದಕ್ಕೆ ಒಂದೇನಾಗ್ತದೆ ಅಂತಂದರೆ ಇಡೀ ದೇಶದಾದ್ಯಂತ ಭಾಳಷ್ಟು ಈ ಕಾಮಗಾರಿಗಳು ನಡೀತಾ ಇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಈಗ ಏನಾಗಿದೆ ಬೆಂಗಳೂರಿನಲ್ಲಿ ಇನ್ನೊಂದು ಸಮಸ್ಯೆ ಇದೆ ಏನಂತೇಳಿದರೆ ಸಾಕಷ್ಟು ಇದು ಏನು ಈ ಮ್ಯಾನ್ ಪವರ್ ಏನು ಮಾನವ ಸಂಪನ್ಮೂಲ ಅದಕ್ಕೆ ಸ್ವಲ್ಪ ಕೊರತೆ ಆಗಿದೆ. ಆ ಕಾರಣದಿಂದಾಗಿ ಏನೋ ಯದ್ವಾ ತದ್ವಾ ಗುಂಡಿಗಳನ್ನು ಮುಚ್ಚಲಿಕ್ಕೆ ಆಗೋದು ಇಲ್ಲ. ಮಾಡಬೇಕಿದ್ರೆ ಸರಿಯಾಗಿ ಮುಚ್ಚಬೇಕಾಗ್ತದೆ. ಅದಕ್ಕೆ ನಿಜವಾಗ್ಲೂ ಜನರ ಸಹಕಾರ ಬೇಕಾಗ್ತದೆ. ಈಗೇನಾಗ್ತದೆ, ನೀವೇ ಒಂದು ಪತ್ರಕರ್ತರಾಗಿರ್ತಕ್ಕಂಥವ್ರು ಹೋಗಿ ಒಂದು ಕಡೆ ಈಗ ಬೆಳ್ಳಂದೂರು ಅಥವಾ ಆ ರಸ್ತೆಗಳು ಹೋಗ್ತಕ್ಕಂಥ ಒಂದು ಕಡೆ ಕ್ಯಾಮ್ರಾ ಇಟ್ಟು ನೋಡಿದ್ರೆ ನೂರಕ್ಕೆ ಎಂಬತ್ತು ಭಾಗ ಏನು ಗಾಡಿಗಳಲ್ಲಿ ಕಾರ್ಗಳಲ್ಲಿ ಒಬ್ಬರೊಬ್ಬರೇ ಹೋಗ್ತಾ ಇರ್ತಾರೆ. ಈಗ ನನಗೊಂದು ದೊಡ್ಡ ಕಂಪನಿ, ಒಂದು ಮಲ್ಟಿನ್ಯಾಷನಲ್ ಕಂಪನಿಯವ್ರು ಹೇಳ್ತಾಯಿದ್ರು, ನಲವತ್ತು ಜನರಿಗೆ ನಲವತ್ತು ಕಾರ್ಗಳನ್ನು ಕಳಿಸ್ತಾರಂತೆ.
ಅಂದರೆ ಜನರನ್ನು ಬೆಳಿಗ್ಗೆ ಕರ್ಕೊಬರಲಿಕ್ಕೆ ಆ ನಲವತ್ತು ಜನರನ್ನು ಕರ್ಕೊಬರುವಾಗ ಜ ದಟ್ಟಣೆ ಆದರೆ ಅದಕ್ಕೆ ಸರ್ಕಾರ ಹೊಣೆ ಆಗ್ತದೆ ಅವರ ಪ್ರಕಾರ. ಅವರು ಯಾವ ರೀತಿಯಲ್ಲಿ ತಮ್ಮ ಕಡೆಯಿಂದ ಈ ದಟ್ಟಣೆ ಆಗದಂಥ ರೀತಿಯ ಪ್ರಯತ್ನಗಳನ್ನು ಕೈಗೊಂಡಿದ್ದಾರೆ. ಈಗ ಬೆಳ್ಳಂದೂರು ಅವ್ರು ಹೇಳ್ತಾರೆ ಇಷ್ಟು ವರ್ಷಗಳ ಕಾಲ ಕಾದ್ವಿ ಅಂತ. ಹಾಗಾದರೆ ಅವರು ಅಲ್ಲಿ ಬೆಳ್ಳಂದೂರು ರಸ್ತೆಗೆ ಹೋದಂಥ ಸಂದರ್ಭದಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಿರಲಿಲ್ವಾ? ಕಳೆದ ಎರಡು ವರ್ಷದಲ್ಲೂ ಅಲ್ಲಿ ಜನ ಬಂದಿಲ್ವಾ? ನೀವು ಯಾಕೆ ಈಗ ಅಧ್ಯಕ್ಷರು ಹೇಳಿದ್ದಾರೆ ಅಥವಾ ಡಿ ಸಿ ಎಮ್ ಅವ್ರು ಹೇಳಿದ್ದಾರೆ, ನಮಗೆ ಅಲ್ಲಿ ಕೆಲವರು ಮಾಡಿರ್ತಕ್ಕಂಥದ್ದು ಪಂಚಾಯತಲ್ಲಿ ಮಾಡ್ಕೊಂಡಿದ್ದಾರೆ ಏನೋ ಅವರ ಇದನ್ನು, ಅವರು ಈ ವ್ಯಾಪ್ತಿಗೆ ಬಂದಿಲ್ಲ, ಬಿ ಬಿ ಎಂ ಪಿ ವ್ಯಾಪ್ತಿಗೇ ಬಂದಿಲ್ಲ. ಇವತ್ತೇನಾಗಿದೆ, ಎಲ್ಲದಕ್ಕೂ ಶನೀಶ್ವರನೇ ಕಾರಣ ಅಂತಕ್ಕಂಥ ರೀತಿಯಲ್ಲಿ ಏನು ಮಾಡಿದ್ರೂ ಕೂಡ ಅದಕ್ಕೆ ಡಿ ಕೆ ಶಿವಕುಮಾರೇ ಕಾರಣ. ಅದು ಮಹದೇವಪುರದ ಎಮ್ ಎಲ್ ಎ ಅವರ ಕೆ ಅವ್ರು ಕೆಲಸ ಮಾಡ್ದಿದ್ರು ಕೂಡ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಯಾವುದೇ ಎಂ ಪಿ ಕೆಲಸ ಮಾಡ್ದಿದ್ರು ಕೂಡ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಮೋದಿಯವರು ದುಡ್ಡು ಕಳ್ಸದಿದ್ರು ಕೂಡ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಯಾಕೆ ಅಂತ ಹೇಳಿದ್ದು ಸ್ಕೈಡೆಕ್ ಬಗ್ಗೆ ಎಲ್ಲ ಅಯ್ಯೋ ಅದು ಏನೋ ದುಡ್ಡು ಅಂತ ಹೇಳಿದ್ರೆ ದುಂದು ವೆಚ್ಚ, ಟನಲ್ಲು ಆರ್ಥಿಕ ಬೇಜವಾಬ್ದಾರಿತನ. ಅದೇ ಮೋದಿಯವರು ಬಂದ್ಬಿಟ್ಟು ಚಂದ್ರನಿಗೆ ನಾನೇನಾದರೂ ಏಣಿ ಹಾಕ್ತೀನಿ ಅಂತಂದರೆ ಅಯ್ಯಯ್ಯೋ ಎಂಥ ಒಂದು ಇದು ದೂರದೃಷ್ಟಿ, ಎಂಥ ವಿಷನ್ನು, ಯಾವ ರೀತಿಯಲ್ಲಿ ಇವರು ಯೋಚನೆ ಮಾಡ್ತಾರೆ, ಆ ರೀತಿ ಯೋಚನೆ ಯಾರಿಗೆ ಬರ್ತದೆ ಅನ್ನತಕ್ಕಂಥ ರೀತಿ ಚಪ್ಪಾಳೆ ತಟ್ಕೊಂಡು ಅವರು ತಮ್ಮನ್ನು ತಾವೇ ಸವರ್ಕೊಂಡು ಅಷ್ಟು ಖುಷಿಯಲ್ಲಿ ಅವ್ರು ಹೇಳ್ತಾರೆ, ಅಯ್ಯೋ ಇಂಥ ಒಂದು ಚಿಂತನೆ ಬಂತಲ್ಲ ಅವರಿಗೆ ಅಂತಂದ. ಆದರೆ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಮುತುವರ್ಜಿಯಿಂದ, ಎಲ್ಲ ಕಾಳಜಿಯಿಂದ ಇಡೀ ಬೆಂಗಳೂರಿನ ಬಗ್ಗೆ ಬಿಟ್ಟು ಹುಟ್ಟಿ ಬೆಳೆದಂಥದ್ದು ಅವ್ರ ಹೆಸರಲ್ಲೇ ಕೆಂಪೇಗೌಡ ಅಂತಿದೆ. ತಿಳಿದ್ರೆ ಓ ನಾನು ಒಂದು ಒಳ್ಳೆಯ ಹೆಸರು ತೆಗೋ ತೆಗೋಬೇಕು, ನಾನು ಕೆಂಪೇಗೌಡರ ರೀತಿಯಲ್ಲಿ ನಾನು ಏನೋ ಮಾಡಬೇಕು ತಿಳಿದ್ರೆ ಅವ್ರು ಯಾರು ಕೇಳ್ಕೊ ಅವರು ಹುಟ್ಟುವಾಗ ಕೇಳಿಲ್ಲ ನನಗೆ ನನ್ನ ತಂದೆ ಹೆಸರನ್ನು ಕೆಂಪೇಗೌಡ ಅಂತ ಹಾಕಿ ಅಂತ ಡಿ ಕೆ ಶಿವಕುಮಾರ್ ಅವರ ಹೆಸರಲ್ಲಿ, ಅಥವಾ ಅವ್ರ ತಂದೆಯು ಕೂಡ ಎಲ್ಲೂ ಕೂಡ ಅರ್ಜಿ ಹಾಕೊಂಡೇನು ನನಗೆ ಕೆಂಪೇಗೌಡ ಅಂತ ಹೆಸರು ಇಡಿ ಅಂತ ಹೇಳಿಲ್ಲ. ಏನೋ ಅಚಾನಕ್ಕಾಗಿ ಅವರ ಅದೃಷ್ಟಕ್ಕೆ ಆ ಹೆಸರು ಇದ್ದು ಅವರು ಈಗ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರಿಗೊಂದು ಆ ರೀತಿಯಲ್ಲಿ ಅವರು ತಮ್ಮ ಹೆಸರನ್ನು ಉತ್ತಮಪಡಿಸಬೇಕು ಅಂತಕ್ಕಂಥ ಆಸೆ ಇದೆ. ಅದರಲ್ಲಿ ಏನು ತಪ್ಪು? ಅದು ಮಾಡಲಿಕ್ಕೆ ಹೋದರೆ ನಿಮಗೆ ನೀವು ಬರೀ ಸುಳ್ಳು ಹೇಳ್ತೀರಾ, ನೀವು ಬರೀ ಫಾಲ್ಸ್ ಪ್ರಾಮಿಸ್ ಕೊಡ್ತೀರಾ, ನಿಮಗೆ ಜವಾಬ್ದಾರಿ ಇಲ್ಲ, ನಿಮಗೆ ಆಸಕ್ತಿ ಇಲ್ಲ, ನಿಮ್ಗೆ ಅದು ಆಯ್ತಪ್ಪ ನೀವು ಯಾವ ರೀತಿಯಲ್ಲಿ ಮಾಡಬೇಕು ಅಂತಿದ್ರಿ, ಆಯ್ತಪ್ಪ ಬೆಂಗಳೂರಿನ ಟ್ರಾಫಿಕ್ ನಾವೆಲ್ಲ ರಸ್ತೆಗಳಲ್ಲಿ ಗುಂಡಿಯನ್ನು ಮುಚ್ತೀವಿ, ನೀವು ಟ್ರಾಫಿಕ್ಗಳನ್ನು ನಿಲ್ಲಿಸ್ಬಿಟ್ಟು ಅವ್ರಿಗೆಲ್ಲ ನೀವು ಹೇಳಿ ಒಂದೆರಡು ದಿವಸ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಯಾವ ರಸ್ತೆಯಲ್ಲಿ ನೀವು ಹೋಗಬೇಡಿ ಅಂತ ಹೇಳಿ ನೀವು ಹೋಗ್ಕೊಂಡು ಎಲ್ಲೆಲ್ಲಿ ಸಮಸ್ಯೆಗಳಾಗ್ತದೆ ಅಲ್ಲಲ್ಲೇ ನೀವುಗಳು, ಯಾಕೆಂತಂದರೆ ಕಡಿಮೆಗೆ ನಿಮಗೆ ಸಿಗ್ಬೋದು. ಈಗ ಅಧ್ಯಕ್ಷರು ಹೇಳಿದ್ದಾರೆ, ಅವರು ಆ್ಯಕ್ಚುಲಿ ಟ್ರಾಫಿಕ್ ಕಾರಣದಿಂದಲೂ ಅಥವಾ ಏನು ರಸ್ತೆ ಸರಿ ಇಲ್ಲ ಅಂತೇಳಿ ಬಿಟ್ಟಿರ್ಲಿಕ್ಕಿಲ್ಲ, ನಿಮಗೆ ನಷ್ಟ ಆದಂಥ ಸಂದರ್ಭದಲ್ಲಿ ನಿಮ್ಮ ನಿಮಗೆ ಸಂಬಳ ಕೊಡ್ತಕ್ಕಂಥ ಮಲ್ಟಿನ್ಯಾಷನಲ್ ಇದು ಅವರ ಕೇಂದ್ರ ಕಚೇರಿಯಲ್ಲಿ ಕೇಳ್ತಾ ಇರ್ಬೋದು. ಅದಕ್ಕೆ ನಿಮಗೆ ಸುಳ್ಳಿಗೆ ಮೊದಲೇ ಹೇಳ್ಬೋದು, ಅಯ್ಯಯ್ಯೋ ನಮ್ಮ ಜನ ಎಲ್ಲ ಕರೆಕ್ಟ್ ಬರ್ತಾನೆ ಇಲ್ಲ, ಅಯ್ಯೋ ನಮ್ಗೆ ಲಾಭ ಆಗ್ತಾ ಇಲ್ಲ ಅಂತ ನೀವು ಸುಳ್ಳು ಹೇಳ್ತಾ ಇರ್ಬೋದು. ಈಗ ಒಂದು ಕಂಪನಿ, ಬೆಂಗಳೂರಲ್ಲಿ ಎಷ್ಟು ಕಂಪನಿಗಳಿವೆ, ಒಂದು ಕಂಪನಿ ಲೇಟಾಗಿ ಅಲ್ಲ ಸಾರಿ ಒಂದು ಕಂಪನಿ ಏನು ಸರಿಯಾಗಿ ನಡೆಸ್ತೋ ನಡೆಸಲಿಲ್ವೋ ಆ ಕಾರಣದಿಂದ ಅವರು ಅಯ್ಯೋ ಒಂದೂವರೆ ಗಂಟೆ ನಮ್ಮ ಇದಕ್ಕೆ ಬರ್ತಾರೆ ಅಂತ ಹೇಳಿದರೆ ಆ ರಸ್ತೆಯಲ್ಲಿ ಹೋದರೆ ಬರೀ ಆ ಕಂಪನಿಯವರಲ್ಲ, ಸಾಧಾರಣ ವ್ಯಕ್ತಿಗಳು ಒಂದೂವರೆ ಗಂಟೆನೇ ಹೋಗೋದು. ಆ ಕಂಪನಿಯವ್ರಿಗೆ ಮಾತ್ರ ತಡವಾಗಿ ಹೋಗಿ ಅಂತ ಮಾಡ್ತಾ ಇಲ್ಲ. ಆ ರಸ್ತೆಯಲ್ಲಿರ್ತಕ್ಕಂಥವ್ರು ಎಮ್ ಜಿ ರೋಡಲ್ಲಿ ಕೆಲಸ ಮಾಡೋರು ಇದ್ದಾರೆ, ಬೆಳ್ಳಂದೂರಲ್ಲಿ ಕೆಲಸ ಮಾಡೋರು ಇದ್ದಾರೆ. ಅದು ಇದು ನೋಡಿದ್ರೆ ಏನಾಗ್ತದೆ ಅಂತಂದರೆ ಇಂಥೆಲ್ಲ ಮಾತುಗಳು ಬರೀ ಚೇಷ್ಟೆಗಾಗಿ ಹೇಳ್ತಕ್ಕಂಥ ಮಾತುಗಳಂತ ಸ್ಪಷ್ಟವಾಗಿ ಕೆಲವರಂತೂ ಎಲ್ಲೋ ಒಂದು ಕಡೆ ನಾರಾ ಲೋಕೇಶ್ ಅವರು ಹೇಳಿ ಮಾಡಿಸ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿದೆ. ನಾರಾ ಲೋಕೇಶ್ ಅವರು ಅಂಥ ಒಂದು ಸುಂದರ ಏನೋ ಏನು ಅಂತಾರೆ ಸುಭಿಕ್ಷ ರಾಜ್ಯವನ್ನು ನಡೆಸ್ತಾ ಇದ್ದರೆ ಯಾಕಪ್ಪ ಇವತ್ತು ಇಡೀ ಬೆಳ್ಳಂದೂರು ಕಡೆ ಎಲ್ಲ ಆಂಧ್ರದಿಂದ ಕ್ಯೂ ಬಂದ್ಕೊಂಡು ಇಲ್ಲಿ ಭೂಮಿ ತಗೋತಾ ಇದ್ದಾರೆ, ಸೈಟ್ ತಗೋತಾ ಇದ್ದಾರೆ, ಆಫೀಸ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅವರೆಲ್ಲ ಆಂಧ್ರಕ್ಕೆ ಹೋಗಬೇಕಲ್ವಾ? ಅಂಥ ಒಂದು ಏನು ರಾಮರಾಜ್ಯವನ್ನು ಅವರಲ್ಲಿ ಕಟ್ತಾ ಇದ್ದರೆ ಅಲ್ವಾ, ಯಾತಕ್ಕಾಗಿ ಅವರೆಲ್ಲ ಬರ್ತಾ ಇದ್ದಾರೆ ಇಲ್ಲಿ? ಇವತ್ತು ಕೂಡ ಎಲ್ಲ ಹೇಳ್ಬಿಡೋಣ, ಆಯ್ತಪ್ಪ ಭಾಳ ಕೆಟ್ಟದಲ್ಲಿ ಎಲ್ಲ ನೀವು ಬಿಟ್ಕೊಂಡು ಹೋಗ್ಬಿಡಿ, ನೀವು ನಿಮ್ಮ ಕೆ ಏನು ಆಂಧ್ರಕ್ಕೆ ತೆಲಂಗಾಣಕ್ಕೆ ಅಂತ ಹೇಳಿದ್ರೆ ಹೋಗ್ತಾರಾ ಯಾರಾದರೂ? ಇವತ್ತೇನು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನಾವು ಅವರಿಗೆ ಸಿಗತಕ್ಕಂಥ ಒಂದು, ಜನರಿಗೆ ಸಿಗತಕ್ಕಂಥ ಒಂದು ಅವಕಾಶವೇ ಆಗಿರ್ಬೋದು, ಜನರ ಮನಸ್ಥಿತಿಯೇ ಆಗಿರ್ಬೋದು, ಹವಾಮಾನವೇ ಆಗಿರ್ಬೋದು, ಈ ಒಂದು ನಗರಕ್ಕಿರ್ತಕ್ಕಂಥ ಒಂದು ಗುಣವೇ ಆಗಿರ್ಬೋದು, ಯಾವ ಕಾಲಕ್ಕೂ ವಿಶಾಖಪಟ್ಟಣಂ ಕೊಡಲಿಕ್ಕಾಗೋದಿಲ್ಲ. ಸುಮ್ಮನೆಲ್ಲ ಬೆಂಗಳೂರು ಬೆಂಗಳೂರು ಆಗಿರ್ತಕ್ಕಂಥದ್ದು. ಆ ಬೆಂಗಳೂರನ್ನು ಹೆಸರು ಬೆಂಗಳೂರಿನ ಹೆಸರನ್ನು ಹಾಳು ಮಾ ಇಲ್ಲಿರ್ತಕ್ಕಂಥ ಕೆಲವರು ಅಂತಾರೆ, ಅವತ್ತು ಯಾರೋ ಬ ಅಂತಾನೆ ಒಬ್ಬ ವಿಡಿಯೋ ಮಾಡಿ, ನಾನು ಬೆಂಗಳೂರು ಇಳಿದ ತಕ್ಷಣ ಎಂಥ ಒಳ್ಳೆ ಹವಾಮಾನ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಕೆಲವರು ನನಗೆ ಟೀಕೆ ಮಾಡ್ತಾರೆ, ಯಾಕೆ ನೀನು ಬೆಂಗಳೂರನ್ನ ಬೈಯೋದಿಲ್ಲ, ನೀನು ಇಳಿದ ತಕ್ಷಣವೇ ಬೆಂಗಳೂರು ಸರಿ ಇಲ್ಲ, ಬೆಂಗಳೂರು ಟ್ರಾಫಿಕ್ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಹಂಗೆ ಹೇಳಿದ್ರೇ ಜನ ನಿಮ್ಮನ್ನು ಕೆಲವರು ಅಂತ ಹೇಳಿದ್ರೆ ಹೊರಗಿನಿಂದ ಬಂದವರು ಇಷ್ಟಪಡೋದು. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರಿಗೆ ಇಳಿದ್ರೆ ಅದರ ಒಂಥರ ವಾತಾವರಣವೇ ಬೇರೆ, ಇಲ್ಲಿನ ಜನರೇ ಬೇರೆ. ಅಷ್ಟು ಚಂದದ ಒಂದು ಊರಿನ ಹೆಸರನ್ನು ಯಾತಕ್ಕಾಗಿ ಹಾಳು ಮಾಡ್ತೀರಾ ಅಂತ ಅವರು ಏನು ಹೇಳಿರ್ತಕ್ಕಂಥದ್ದು. ಇಲ್ಲಿ ವ್ಯವಸ್ಥಿತವಾಗಿ ಬೆಂಗಳೂರಿನ ಹೆಸರನ್ನು ಹಾಳು ಮಾಡಲಿಕ್ಕೆ ಕೆಲವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಬಿ ಜೆ ಪಿಯವರು ಅದಕ್ಕೆ ಕೈಗೂಡಿಸ್ಕೊಂಡು ಆಯಿತು, ಓ ನೋಡಿ ನೋಡಿ ಎಷ್ಟು ಹಾಳಾಗ್ತದೆ, ಅವ್ರಿಗೆ ಒಂದಿಷ್ಟಾದರೂ ಕೂಡ ಬೆಂಗಳೂರಿನ ಬಗ್ಗೆ ಪ್ರೇಮ ಇದ್ದರೆ ಆಯ್ತಪ್ಪ, ನಮ್ಮ ನಗರದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ, ಯಾಕಂದರೆ ಅವರು ಈ ನಗರದ ಭಾಗವಲ್ವಾ, ಅವರು ಕೂಡ ಬೆ ಏನು ಕರ್ನಾಟಕದ ಜನರಲ್ವಾ, ಅವರಿಗೆ ಬೆಂಗಳೂರಿನ ಬಗ್ಗೆನೂ ಒಂದು ಪ್ರೀತಿ ಇರಬೇಕಲ್ಲ. ಬೆಂಗಳೂರಿನ ಹೆಸರು ಅಂತ ಹೇಳಿದ್ರೆ ನನ್ನ ಸ್ವ ಲಾಭಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ಬೆಂಗಳೂರಿನ ಹೆಸರಾದರೂ ಹೆಸರು ಹಾಳು ಮಾಡಿದ್ರು ಪರವಾಗಿಲ್ಲ ಅಂತಂದರೆ ಮುಂದಕ್ಕೆ ಬೆಂಗಳೂರಿನ ಒಂದು ಬ್ರ್ಯಾಂಡಿಗೆ ಹಾಳಾಗ್ತದೆ ಅಂತ ಅಂತಕ್ಕಂಥ ಇಲ್ವಾ? ಎಲ್ಲಾದರೂ ಕೂಡ ಇವರೇ ಇವರೇ ಯಾವತ್ತಾದರೂ ಒಂದು ಸಲ ಹೋಗಿ ಕೇಳಿದಾರ ಡಿ ಕೆ ಶಿವಕುಮಾರ್ ಅವ್ರನ್ನ, ನಿಮ್ಮ ಏನು ನಿಮ್ಮ ಅಭಿಪ್ರಾಯ, ಏನು ಮಾಡಬೇಕು ಅಂತ? ಈಗ ನೋಡಿ ದುಡ್ಡು ಇಷ್ಟು ಕೊಡಬೇಕು ಅಂತ ಹೆಂಗಾದರೂ ಮಾಡಿ ಅವು ಏನು ಎಮ್ ಎಲ್ ಎಗಳಿಗೆ ಒಂದಷ್ಟು ದುಡ್ಡನ್ನು ಕೊಟ್ಟು ಒಂದಷ್ಟು ಕೆಲಸ ಮಾಡಿಸ್ಬೇಕಂತ ಶತಪ್ರಯತ್ನ ನಡೀತಾ ಇದೆ. ಹೇಳಿದ್ರೆ ಆ ದುಡ್ಡನ್ನು ಹೆಂಗೆ ಹೊಂದಿಸ್ಬೇಕು, ಬಿ ಬಿ ಎಂ ಪಿಯಿಂದ ಎಷ್ಟು ಹೋಗಬೇಕು, ಮತ್ತು ಈಗ ಇದನ್ನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿರ್ತಕ್ಕಂಥ ಕಾರಣವೇ ಅದು. ಏನು ಅಂತ ಹೇಳಿದ್ರೆ, ಈ ಮೂಲಕ ಸಣ್ಣ ಸಣ್ಣ ಪಾಲಿಕೆಗಳಾದರೆ ಅಲ್ಲಿಂದ ಕೆಲಸವನ್ನು ಚೆನ್ನಾಗಿ ಮಾಡಿಸ್ಕೋಬೋದು ಮತ್ತು ಹೆಚ್ಚು ಮಂದಿ ಪಾಲಿಕೆ ಸದಸ್ಯರಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸ ಚೆನ್ನಾಗಿ ಆಗ್ತದೆ. ಸುಮಾರು ಎಂಟುನೂರು ಮಂದಿ ಏನೋ ಬರ್ಬೋದು, ಇನ್ನೂರು ಮಂದಿಗೂ ಎಂಟುನೂರು ಮಂದಿಗೂ ಬಹಳಷ್ಟು ವ್ಯತ್ಯಾಸ ಇರ್ತದೆ ಅನ್ನತಕ್ಕಂಥದ್ದು. ಇದನ್ನೆಲ್ಲ ಕಡೆಗಣಿಸ್ಬಿಟ್ಟು ಬೆಂಗಳೂರಲ್ಲಿ ಏನೂ ಪ್ರಯತ್ನ ಆಗ್ತಾಯಿಲ್ಲ. ಈಗ ಈಗ ಇವರು ಟನಲ್ ರೋಡ್ ಮಾಡೋದಿಲ್ಲ. ಕೆಲವು ವರ್ಷ ಏ ಆ ಒಂದು ಡಿ ಕೆ ಶಿವಕುಮಾರ್ಗೆ ದೂರದೃಷ್ಟಿನೇ ಇರಲಿಲ್ಲ, ಆತನಿಗೆ ದೊಡ್ಡದಾಗಿರ್ತಕ್ಕಂಥ ನಾಗರಿಕ ಚಿಂತನೆಗಳೇ ಇರಲಿಲ್ಲ, ಮಾಡ್ಬೋದಿತ್ತಲ್ಲ ಟನಲ್ ರೋಡು, ಮಾಡ್ಬೋದಿತ್ತಲ್ಲ ಫ್ಲೈಓವರ್. ಆಗ ಮಾಡ ಮಾಡ ಮಾಡಿದರೆ ಅಯ್ಯೋ ದುಂದು ವೆಚ್ಚ. ನಾನೇ ಹೇಳಿದ್ದೀನಿ ಅನೇಕ ಮಂದಿಗೆ ವೈಯಕ್ತಿಕವಾಗಿ ಮಾತಾಡಿ ಅವ್ರು ಹೇಳಿದರೆ, ಟನಲ್ ರೋಡ್ ಮಾಡಿದ್ರೆ ಯಾತಕ್ಕಾಗಿ ಅಷ್ಟೇ ದುಡ್ಡು, ಐನೂರು ರೂಪಾಯಿ ಬೇಕಾ ನಾನು ಕೊಡ್ತೀನಿ ಟನಲ್ ರೋಡ್ ಮಾಡಿದ್ರೆ, ಯಾಕೆಂತಂದರೆ ಸುಲಭವಾಗಿ ನಾನು ತಲುಪೋದಿದ್ರೆ I am ready ಅಂತ ಹೇಳತಕ್ಕಂಥವ್ರು ಲಕ್ಷಾಂತರ ಮಂದಿ ಬೆಂಗಳೂರಿನಲ್ಲಿದ್ದಾರೆ. ಅವರು ಅದು ಅವ್ರನ್ನ ಇವತ್ತಿನ ತನಕ ಅವ್ರು ಮಾತಾಡಿಸ್ಲಿಕ್ಕೆ ಹೋಗಿಲ್ಲ. ಅವರ ಪೈಕಿ ಅನೇಕ ಮಂದಿ ಬಿ ಜೆ ಪಿಗೆ ಓಟ್ ಹಾಕ್ಲಿಕ್ಕೆ ಸಿದ್ಧವಾಗಿರ್ತಕ್ಕಂಥವ್ರು ಆದರೂ ಕೂಡ ಟನಲ್ ರೋಡ್ ಬಹಳ ಒಂದು ಒಳ್ಳೆಯ ಪ್ರಯತ್ನ, ಆದರೆ ಅದಕ್ಕೆ ಬೇಕಿರ್ತದೆ. ನಿಮ್ಮ ಅಭಿಪ್ರಾಯ ಇದೆಯಾ ಟನಲ್ ರೋಡಿಗೆ ಆ್ಯಕ್ಸೆಸನ್ನು ಸರಿ ಮಾಡಬೇಕು ಹೇಳಿ. ಆದರೆ ಏನು ಮಾಡಿದ್ರೂ ಸರಿ ಇಲ್ಲ, ನಾವು ಹೇಳಿದ್ದನ್ನು ಮಾಡಿದ್ರೆ ಮಾತ್ರ ನೀವು ಸರಿ ಅನ್ನತಕ್ಕಂಥ ಮನೋಭಾವ ಇದೆಯಲ್ಲ, ಅದು ಭಾಳ ನೆಗೆಟಿವ್ ಮೆಂಟ್ಯಾಲಿಟಿ. ಮತ್ತು ಅದು ನನಗೆ ಅನ್ಸೋದು ಅಂತ ಹೇಳಿದ್ರೆ ಭಾಳ ಒಂದು ಏನು ಏನಂತೀರ ನೀವು ಅದಕ್ಕೆ, ಅದು ದೋಷಪೂರಿತವಾಗಿರ್ತಕ್ಕಂಥ ಚಿಂತನೆ ಅಂತ ಅನ್ನಿಸ್ತದೆ. ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಅನೇ ಈಗ ಇನ್ನೊಂದು ಈಗ ಕ್ವಾಲಿಟಿ ಆಫ್ ಮಾಡುವಾಗ ಏನಂದರೆ ಕ್ವಾಲಿಟಿ ಆಫ್ ಈಗ ಅವತ್ತಿನ ಎಲ್ಲಾದರೂ ಕೂಡ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರಾ, ಇಲ್ಲ ನನಗೆ ರೋಡನ್ನು ಸರಿ ಮಾಡೋದು ಇಷ್ಟ ಇಲ್ಲ, ರೋಡ್ ಹಾಳಾಗಿದ್ದರೆ ಇರಲಿ ಪರವಾಗಿಲ್ಲ, ನನಗದು ನೋಡ್ಕೊಂಡು ಭಾಳ ಖುಷಿ ಆಗ್ತದೆ, ಕರೆಕ್ಟಾ, ದಿನಾ ಜನ ಹಿಂಗೇನೆ ಹೇಳ್ತಾ ಇರಬೇಕು ಹೇಳಿದ್ದಾರೆ ಎಲ್ಲಾದರೂ. ಅವರು ಕೂಡ ವಿಶೇಷವಾಗಿರ್ತಕ್ಕ ಪ್ರಯತ್ನವನ್ನು ಮಾಡಿದ್ದಾರೆ. ಕೆಲವರು ಹೇಳ್ತಾರೆ ಅವ್ರು ಬಂದಾಗ ಹೇಳ್ಬಿಟ್ರು ನಾನು ಮಾಡ್ತೀನಿ ಅಂತ. ಹೌದಪ್ಪ, ಕೆಲವರು ಹೇಳ್ತಾರೆ ನನ್ನ ಮಕ್ಕಳನ್ನ ಚೆನ್ನಾಗಿ ಬೆಳೆಸಬೇಕು, ಡಾಕ್ಟ್ರ್ ಮಾಡಬೇಕು ಅಂತ. ಹಾಗಾದ್ರೆ ನಾಳೆ ಡಾಕ್ಟ್ರ್ ಮಾಡದಿದ್ದರೆ ಅವನು ಕೆಟ್ಟ ತಂದೆ ಅಂತ ಹೇಳ್ತೀರಾ ನೀವು? ಆಶಯಗಳಿರಬೇಕು. You should solve aspirational. ಒಬ್ಬ ರಾಜಕಾರಣಿ ಆದಂಥ ವ್ಯಕ್ತಿಗೆ ಅವನಿಗೊಂದು ಆಶಯಗಳಿರಬೇಕು. ಆಯ್ತಪ್ಪ ನಾನು ಹಿಂಗೆ ಮಾಡಬೇಕು, ನಾನು ಹಿಂಗೆ ಮಾಡ್ತೀನಿ ಅಂತಕ್ಕಂಥ. ಇಲ್ದಿದ್ರೆ ಯಾರು ಓಟ್ ಹಾಕ್ತಾರೆ ನಿಮಗೆ? ಯಾರು ನಿಮ್ಮನ್ನು ನಾಯಕ ಅಂತ ನೋಡ್ತಾರೆ? So that if at all it was an aspirational thing for him to say, ಇಲ್ಲಪ್ಪ ನಾನು ಏನೋ ಒಂದು ಒಳ್ಳೇದು ಮಾಡಬೇಕು ಅಂತಿದ್ದೀನಿ, ಏ ನೀವು ಬಂದಾಗ ಏನೇನೋ ಹೇಳ್ಬಿಟ್ರಿ, ನೀವೇನೋ ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆ ತಪ್ಪ, ಜಿ ಬಿ ಎ ಕಲ್ಪನೆ ತಪ್ಪ, ಟನಲ್ ರೋಡ್ ಕಲ್ಪನೆ ತಪ್ಪ, ಎಲ್ಲ ನಾನು ಸ್ಕೈ ಡೆಕ್ ಕಟ್ಕೊಂಡು ನಾನೊಬ್ಬನೇ ಮೇಲೆ ಕೂತ್ಕೊಂಡು ಇಡೀ ಬೆಂಗಳೂರನ್ನು ನೋಡ್ತೀನಿ ಅಂತೆಲ್ಲಾದ್ರೂ ಹೇಳಿದ್ರಾ ಡಿ ಕೆ ಶಿವಕುಮಾರ್ ಅವರು? ಇಲ್ಲಪ್ಪ ನಾನು ನನ್ನ ಫ್ಯಾಮಿಲಿ ಕೂರಿಸ್ಕೊಂಡು ದಿನ ಇಡೀ ಬೆಂಗಳೂರು ನೋಡಲಿಕ್ಕೆ ನಾನು ಇಷ್ಟು ದುಡ್ಡು ಖರ್ಚು ಮಾಡಿಬಿಟ್ಟು ನೀವೆಲ್ಲ ಕೆಳಗಿಂದ ಫೋಟೋ ತೆಗೀರಿ ಅಂತ ಹೇಳಿದ್ರಾ? ಅವ್ರು ಮಾಡ್ತಿರೋದು ಪ್ರತಿಯೊಂದು ಕೂಡ ಬೆಂಗಳೂರಿಗೆ, ಭವಿಷ್ಯದ ಬೆಂಗಳೂರಿನ ನಾಗರಿಕರಿಗೆ. ಅದ್ರ ಬಗ್ಗೆ ಚಿಂತನೆಯೇ ಮಾಡಿದ ಪ್ರತಿಯೊಂದರಲ್ಲೂ ಹುಳುಕು ಹುಡುಕ್ತಕ್ಕಂಥದ್ದು ಹೇಳಿದ್ರೆ ಕನ್ನಡದ ಗಾದೆ ಇದೆಯಲ್ಲ, ಏನು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಅಂತ, ಅದಕ್ಕಿಂತ ವಿಭಿನ್ನವಾಗಿ ಇದೇನೂ ಕಾಣೋದಿಲ್ಲ ಅಂತ. ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಹಿಕಲ್ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ನೀವು ಯಾವ ರೀತಿಯಲ್ಲಿ ಆ ವೆಹಿಕಲ್ಗಳನ್ನು ನಿಲ್ಲಿಸ್ತೀರಾ, ಆ ವೆಹಿಕಲ್ ಬಳಕೆದಾರ ಏನು ಮಾಡಿ, ಟ್ರಾಫಿಕ್ ಪ್ರಾಬ್ಲಮ್ ಎಲ್ಲವೂ ಬರೀ ರಸ್ತೆಯಿಂದ ಮಾತ್ರ ಆಗ್ತಿರುವಂಥದ್ದು, ಬರೀ ಒಂದು ಏನು ಇನ್ಫ್ರಾಸ್ಟ್ರಕ್ಚರ್ ಕಾರಣದಿಂದ ಆಗ್ತಿದೆ. ರಸ್ತೆ ಯೂಸರ್ಸ್ ಹಾಗಾದರೆ ಏನು ಇದೆ ಜವಾಬ್ದಾರಿನೇ ಇಲ್ವಾ? ಅಡ್ಡಾದಿಡ್ಡಿ ಓಡಿಸೋರು ಏನು ಕಾ ಮಾಡ್ತಾನೆ ಇಲ್ಲ, ಅಡ್ಡಾದಿಡ್ಡಿ ನಡೆದಾಡೋರು ಏನು ತೊಂದರೆ ಕೊಡ್ತಾನೆ ಇಲ್ವಾ? ಎಲ್ಲಕ್ಕೂ ಡಿ ಕೆ ಶಿವಕುಮಾರ್ ಪ್ರಾಮಿಸ್ ಒಂದೇ ಕಾರಣವಾ? ಇಲ್ಲ, ನಮಗೆಲ್ಲಾದ್ರೂ ನಾವು ಡೆಮೋಕ್ರಸಿಯಲ್ಲಿರ್ತಕ್ಕಂಥವ್ರು ಏನೋ ಸ್ವೇಚ್ಛಾಚಾರದ ರೀತಿಯಲ್ಲಿ ಏನೇನೋ ಕ್ರಮಗಳನ್ನು ಕೈಗೊಳ್ಳಿಕ್ಕಾಗ್ತದ? ಆದರೂ ಕೂಡ ಸರ್ಕಾರ ಟೀಕೆಯನ್ನು ಭಾಳಷ್ಟು ಪಾಸಿಟಿವ್ ಆಗಿ ಸ್ವೀಕರಿಸ್ತದೆ. ಆದರೆ ಅದು ಪಾಸಿಟಿವ್ ಆಗಿದ್ದರೆ ಮಾತ್ರ. ನೀವು ಹೇಳತಕ್ಕಂಥದ್ದೇ ನೆಗೆಟಿವ್ ಆಗಿ ಪೊಲಿಟಿಕಲಿ ಪ್ರೇರಿತವಾಗಿರ್ತಕ್ಕಂಥದ್ದು ಆಗಿದ್ದರೆ ಖಂಡಿತವಾಗಿ ಸರ್ಕಾರನೂ ಕೇಳೋದಿಲ್ಲ, ಬೇರೆ ಯಾರೂ ಕೇಳೋದಕ್ಕಿಲ್ಲ. ನಿಮ್ಮ ಒಂದು ಉದ್ದೇಶ ಬ ಕರ್ನಾಟಕಕ್ಕೆ, ಬೆಂಗಳೂರಿಗೆ ಪೂರಕವಾಗಿದ್ದು, ನೀವು ಹೇಳತಕ್ಕಂಥದ್ರಿಂದ ಬೆಂಗಳೂರಿಗೆ ಒಳ್ಳೆಯದಾಗ್ತದೆ ಅಂತಿದ್ದರೆ ಅದನ್ನು ಮನ ಮನಪೂರ್ವಕವಾಗಿ ಸ್ವಾಗತಿಸಲಿಕ್ಕೆ ಸರ್ಕಾರ ಸಿದ್ಧವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಸಿದ್ಧರಾಗಿದ್ದಾರೆ. ಅದು ಬಿಟ್ಟು ನೀವು ಹೇಳೋದೇ ಹೆಂಗಾದರೂ ಮಾಡಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಹಾಳಾಗಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ನೀವಿದ್ದರೆ ನಿಮಗೆ ಖಂಡಿತವಾಗಿ ನಿರಾಸೆ ಆಗ್ತದೆ ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಇನ್ನೊಂದು, ಈಗ ಕೆಲವರೆಲ್ಲ ಬಾನು ಮುಷ್ತಾಕ್ ವಿಷಯಕ್ಕೆ ಬೇಕಿದ್ದರೆ ಬ ಹೈಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆದರೆ ಒಂದು ಲೆಟರ್ ಬರೀಲಿಕ್ಕೆ ಆಗೋದಿಲ್ಲ ಪ್ರಧಾನಮಂತ್ರಿಗಳಿಗೆ, ಯೂರಿಯಾ ಕೊಡಿ ಅಲ್ವಾ, ಇಲ್ಲಿಗೆ ಹಣ ಕೊಡಿ, ಅಥವಾ ನಮ್ಮ ಟ್ಯಾಕ್ಸ್ನ ನಮ್ಮ ಭಾಗವನ್ನು ಕೊಡಿ, ಅದು ಬರೀಲಿಕ್ಕೆ ಮಾತ್ರ ಬೇಕಾದ್ರೆ ಇದಕ್ಕಾಗಿ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಬೇಕಾದ್ರೆ ಅರ್ಚ್ಕೊಂಡು ಬೇಕಾದ್ರೆ ಇಲ್ಲಿಂದ ಕೋರ್ಟ್ ತನಕ ಹೋಗ್ತಾರೆ. ಆದರೆ ಎಲ್ಲೂ ಕೂಡ ಕರ್ನಾಟಕಕ್ಕಾಗಿ ಒಂದು ಪತ್ರ ಬರೀಲಿಕ್ಕೆ ಆಗ ಮಾತ್ರ ಅವರಿಗೆ ನಿರಕ್ಷರ ಕುಕ್ಷಿಗಳಾಗ್ಬಿಡ್ತಾರೆ. ಕರೆಕ್ಟಾ? ಇಂಥ ಒಂದು ದುರಂತ ಬಿ ಜೆ ಪಿಯಲ್ಲಿ ಕಂಡು ಬರ್ತಾ ಇದೆ. ನೀವು ನಿಜವಾಗ್ಲೂ ಕರ್ನಾಟಕಕ್ಕಾಗಿ ಒಂದು ಲೆಟ್ರ್ ಬರೀದನ್ನು ತೋರಿಸಿ, ನೀವು ಕರ್ನಾಟಕಕ್ಕಾಗಿ ಡೆಲ್ಲಿಯಲ್ಲಿ ಒಂದು ಹೋರಾಟ ಮಾಡಿ ತೋರಿಸಿ, ಒಂದು ಗಟ್ಟಿಯಾಗಿ ಮಾತಾಡಿದ್ದು ತೋರಿಸಿ. ಸುರ್ಜೇವಾಲ ಬರೀತಾರೆ ಪತ್ರವನ್ನು, ನಿಮಗೆ ಬರೀಲಿಕ್ಕಾಗಲ್ಲ. ಯಾಕೆಂತಂದರೆ ಆಗ ಮಾತ್ರ ನಿಮಗೆ ಬರೆಯೋದು ಮರ್ತೋಗ್ಬಿಡ್ತದೆ. ಆದರೆ ಬಾನು ಮುಷ್ತಾಕ್ ವಿಚಾರದಲ್ಲಿ ನಿಮಗೆ ಇಡೀ ಏನೇನೆಲ್ಲ ಅದರಲ್ಲಿ ವಿಷ ಹಾಕಬೇಕು ಅದೆಲ್ಲ ಗೊತ್ತಾಗ್ಬಿಡ್ತದೆ. ಇಂಥ ಒಂದು ಮನಸ್ಥಿತಿಯೇ ಭಾಳ ದೊಡ್ಡ ಸಂಗತಿ. ಈಗ ಗುರುಗ್ರಾಮಲ್ಲಾಗಿರ್ಬೋದು, ಗುಜರಾತಲ್ಲಾಗಿರ್ಬೋದು, ಪುಣೆಯಲ್ಲಿ ನಿಮಗೆ ಗೊತ್ತಿದೆ ಮಳೆ ಬಂದಾಗ ಯಾವ ರೀತಿ ಅವರ ಏರ್ಪೋರ್ಟದ ಪರಿಸ್ಥಿತಿ ಇತ್ತು ಅಂತಕ್ಕಂಥ, ಅದೇನಾಗಿಲ್ಲ. ಅದೆಲ್ಲ ಆಗಿರೋದು ಮಳೆಯಿಂದ. ಬೆಂಗಳೂರಲ್ಲಾದರೆ ಮಾತ್ರ ಡಿ ಕೆ ಶಿವಕುಮಾರಿಂದ. ಹಾಗಾದರೆ ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ದೇವ್ರಿಗಿಂತ ದೊಡ್ಡ ವ್ಯಕ್ತಿ. ಯಾಕೆಂದರೆ ಅದೆಲ್ಲ ಆದರೆ ಆ್ಯಕ್ಟ್ ಆಫ್ ಗಾಡ್. ಯಾಕಂದರೆ ಏನು ಮಾಡೋದು, ಮಳೆಯನ್ನು ತಡೀಲಿಕ್ಕಾಗ್ತದಾ? ವರುಣ ಇಂದ್ರರು ಸೇರ್ಕೊಂಡು ಮಾಡ್ತಿರುವಂಥ ಸಂದರ್ಭದಲ್ಲಿ ನಾವು ಹುಲುಮಾನವ್ರು ಏನೋ ಮಾಡಲಿಕ್ಕಾಗ್ತದಾ? ಇಲ್ಲ, ಅದೆಲ್ಲ ನಮಗೆ ಮಾಡಲಿಕ್ಕಾಗಲ್ಲ. ಅದು ಅಲ್ಲೆಲ್ಲ ಮಾಡೋದು ದೇವರು ಓಡಿಸೋದು. ಕರ್ನಾಟಕದ ಮಾತ್ರ ಡಿ ಕೆ ಶಿವಕುಮಾರ್ ಕೂತ್ಕೊಂಡು ಜೆಟ್ ಹಾಕ್ಕೊಂಡು ಮಳೆ ಹೋಗಿ ಸುರಿಸೋದು. ಓಕೆ, ಯಾಕೆಂದರೆ ಇಲ್ಲೇ ಗೊತ್ತಾಗ್ತದೆ ನೀವು ಯಾವ ರೀತಿಯಲ್ಲಿ ನಿಮ್ಮ ಮನಸ್ಸಿನಲ್ಲೇ ಆ ವ್ಯಾಧಿ ಇದೆ ಅನ್ನತಕ್ಕಂಥದ್ದು ಅಂತ ಹೇಳ್ತಾ ಸ್ಪಷ್ಟವಾಗಿ ಇವತ್ತು ಬಿ ಜೆ ಪಿಯವರು ಕೈ ಜೋಡಿಸಿ ತಮ್ಮ ನಿಮ್ಮ ಏನು ಒಂದು ಅಭಿಪ್ರಾಯ ಇದೆ ಅದನ್ನು ಹೇಳಿ, ನೀವು ಬನ್ನಿ ಮುಂದಕ್ಕೆ. ಯಾಕೆಂತಂದರೆ ಈ ನಗರವನ್ನು ಕಟ್ತಿರೋದು ಬರೀ ಕಾಂಗ್ರೆಸ್ಸಿಗರಿಗೆ ಅಲ್ಲ, ಈ ನಗರವನ್ನು ಒಟ್ಟು ಮಾಡ್ತಿರೋದು ಕಾಂಗ್ರೆಸ್ ಅವರಿಗೆ, ಬಿ ಜೆ ಪಿಯವರಿಗೆ, ಜೆ ಡಿ ಎಸ್ ಅವರಿಗೆ, ಎಲ್ಲ ವ್ಯಕ್ತಿಗಳಿಗೂ ಸೇರಿ ಈ ನಗರವನ್ನು ಒಳ್ಳೇದು ಮಾಡಿ. ಎಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇದು ಬರೀ ಕಾಂಗ್ರೆಸ್ ಕಾರಿಡಾರ್ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಟನಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾರಾ? ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಈ ಮೂರ್ಖತನದ ಪರಮಾವಧಿಯಲ್ಲಿ ಮತ್ತು ಆ ವ್ಯಾಧಿಯಲ್ಲಿ ನೀವು ಬಳಲ್ತಾ ಇದ್ದರೆ ಅದಕ್ಕೆ ನೀವೇ ಜವಾಬ್ದಾರರಾಗಬೇಕು ಅನ್ನತಕ್ಕಂಥದ್ದು. ಮತ್ತು ಕೊನೆಯದಾಗಿ ಏನು ಅಂತ ಹೇಳಿದ್ರೆ, ಈಗ ನಾರಾ ಲೋಕೇಶ್ ಅವರಿಗೆ ಒಂದು ಕೊನೆಯದಾಗಿ ಏನು ಅಂತ ಹೇಳಿದ್ರೆ, ಮೊದಲು ನಿಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅಂತ ಸ್ವಲ್ಪ ನೋಡ್ಕೊಳ್ಳಿ. ನಿಮ್ಮ ಮಾಲ್ಗಳಲ್ಲಿ ಜನ ಯಾಕಿಲ್ಲ, ನಿಮ್ಮ ಅಂಗಡಿಗಳಲ್ಲಿ ಯಾಕೆ ವ್ಯಾಪಾರ ನಡೀತಿಲ್ಲ, ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಪಾಸ್ ಪ್ರಾ ಏನು ಪ್ರಾಜೆಕ್ಟ್ ಯಾಕೆ ನಡೀತಾ ಇಲ್ಲ, ನಿಮಗೆ ಯಾಕೆ ನಮ್ಮ ಮೇಲೆ ಕಣ್ಣು, ಜನನ ಕರ್ಕೊಂಡು ಹೋಗಿ ನಾಲ್ಕೇ ದಿವಸಕ್ಕೆ ಅಲ್ಲಿಂದ ಓಡಿ ಬರ್ತಾರೆ. ಇಲ್ಲಿ ಅನೇಕ ಮಂದಿ ಹೋಗ್ತೀನಿ ಅಂತಂದವರೆಲ್ಲ ಬಂದಿದ್ದಾರೆ ವಾಪಸ್ಸು. ಅದು ಯಾವುದೋ ಒಂದು ಆರ್ಸೆಲರ್ ಮಿತ್ತಲ್ ಹೋಗ್ತಾ ಇದೆ ಅಂತಂದರೆ ಹೋಗಲಿ ಅಲ್ವಾ. ನಮಗಿದು ಭಾರತ, ಭಾರತದಲ್ಲೇ ಏನೋ ಏನೋ ಆಂಧ್ರ ಪ್ರದೇಶನೂ ಇರ್ತಕ್ಕಂಥದ್ದು, ನಮಗೇನು ಬೇಸರ ಇಲ್ಲ. ಯಾಕೆಂದರೆ ಅದೇ ರೀತಿಯಲ್ಲಿ ಬೇರೆ ಕಡೆ ಇರೋರು ನಮ್ಮ ಕಡೆ ಬರ್ತಾರೆ. ಯಾರ್ಯಾರೋ ಬಂದಿದ್ದಾರೆ, ಯಾರ್ಯಾರೋ ಖುಷಿ ಪಟ್ಟಿದ್ದಾರೆ, ಯಾರ್ಯಾರೋ ಬೆಂಗಳೂರನ್ನು ಹೊಗಳ್ತಾ ಇದ್ದಾರೆ, ಮತ್ತು ಕರ್ನಾಟಕ ಸರ್ಕಾರವನ್ನು ಬೆಂತಟ್ತಾ ಇದ್ದಾರೆ. ಅದನ್ನು ನೋಡಿ ನಿಮಗೆ ಹೊಟ್ಟೆ ಕಿಚ್ಚಾದರೆ ನೀವು ಬೇಕಾದರೆ ನಿಮ್ಮ ಮನೆ ಮೇಲೆ ನಿಂತ್ಕೊಂಡು ಅರ್ಚ್ಕೊಳ್ಳಿ, ನಮ್ಮದೇ ಒಳ್ಳೆಯದು ನಮ್ಮದೇ ಒಳ್ಳೆಯದು ಅಂತ ಏನು ತಪ್ಪಿಲ್ಲ. ಈಗ ನಾ ಕೆಲವರೆಲ್ಲ ಹೇಳ್ಕೊತಾರೆ ನಮ್ಮದೇ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಅಂತ. ಈ ಬೋಧ ಏನು ಇದರಲ್ಲಿ ಪ್ರಜಾಪ್ರಭುತ್ವದ ನಿಮಗೆಲ್ರಿಗೂ ಅವಕಾಶ ಇದೆ, ನೀವು ಮಾಡ್ಕೊಳ್ಳಿ. ಆದರೆ ಅದರಿಂದ ಜನ ಏನಾದರೂ ನೀವು ನಿಮ್ಮ ಮಂಕುಬೂತಿಯಿಂದ ಮಂಕುಬೂದಿಯಿಂದ ಪ್ರಭಾವಿತರಾಗಿ ನಿಮಗೆ ನಿಮ್ಮ ಹತ್ರ ಬಂದು ಬಿಡ್ತಾರೆ ಅಂತ ಅಂದ್ಕೊಂಡ್ರೆ ನೀವು ನಿಜವಾಗ್ಲೂ ಕೂಡ ಸರ್ಕಾರ ನಡೆಸಲಿಕ್ಕೆ ಅರ್ಹರು ಅನರ್ಹರು ಅದನ್ನು ಜನ ತೀರ್ಮಾನ ಮಾಡ್ತಾರೆ. ಇವತ್ತು ಕೂಡ ನೀವು ಬೆಂಗಳೂರು ಎಷ್ಟು ಗಾಡಿಗಳು ಆಂಧ್ರದಿಂದ ಕರ್ನಾಟಕದ ಕಡೆ ಮುಖ ಮಾಡಿವೆ ಅನ್ನತಕ್ಕಂಥದ್ದು ಸ್ವಲ್ಪ ನೋಡಿಕೊಂಡು ಆ ನಂತರ ಕರ್ನಾಟಕದ ಎಷ್ಟು ಕಂಪ್ನಿಗಳು ಬರ್ತವೆ ಅಂತ ನಿರ್ಧಾರ ಮಾಡ್ಕೊಳ್ಳಿ. ಭಾಳ ಸಂತೋಷ, ನೀವು ಪ್ರಯತ್ನ ಪಡೋದು ಮಾಡಬೇಕು, ಯಾಕೆಂದರೆ ಅವ್ರದ್ದು ಕೂಡ ಸರ್ಕಾರ. ಆದರೆ ನಿರಾಸೆ ಅಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರ್, ಹಾಗಾದ್ರೆ ಬೆಂಗಳೂರಲ್ಲಿ ಗುಂಡ್ರು ಇಲ್ಲಂತ?
ಒಂದು ನಿಮಿಷ ಒಂದು ನಿಮಿಷ ಇರಲಿ, ಎಷ್ಟೊಂದು ಸ್ಪೀಡಾಗಿದ್ದೀರ. ಮೋಹನ್ ದಾಸ್ ಪೈ ಏನೋ ಇನ್ಸ್ಟ್ರಕ್ಷನ್ ಕೊಟ್ಟವರ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಬೆಂಗಳೂರು ಗುಂಡಿಗಳ ಸಂಬಂಧ ಏನೋ ಕಪೋಕಲ್ಪಿತವಾದಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ದೀಪಕ್ ತಿಮ್ಮಯ್ಯನವರು ಇಶ್ ಇಷ್ಟೊತ್ತವರೆಗೂ ಮಾತಾಡಿದ್ದಾರೆ. ಅವರು ಮಾತಾಡಿದಂಥ ಅಷ್ಟೂ ಮಾತುಗಳನ್ನ ಅನುಮೋದನೆ ಮಾಡಿ ನಾನು ಒಂದೆರಡು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಬೆಂಗಳೂರು. ಸ್ವಾಭಾವಿಕವಾಗಿ ಮಳೆ ಹೆಚ್ಚು ಆದಂಥ ಸಂದರ್ಭದಲ್ಲಿ Not first time ಬೆಂಗಳೂರಲ್ಲಿ ಅನೇಕ ಸಂದರ್ಭಗಳಲ್ಲಿ ಗುಂಡಿಗಳ ಸಮಸ್ಯೆ ಆಗಿರುವಂಥದ್ದು ವಾಸ್ತವ. ಹಿಂದೆನೂ ಸಹ ಬಿ ಜೆ ಪಿ ಸರ್ಕಾರದಲ್ಲಿ ಹೈಕೋರ್ಟು ಅವರಿಗೆ ಛೀಮಾರಿ ಹಾಕಿರೋಂಥದ್ದು ನಡೆದಿದೆ. ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ತಿಂದು ಉಂಡು ಮಜಾ ಮಾಡಿ ಕರ್ನಾಟಕದ ವಿರುದ್ಧ ಮಾತಾಡೋಂಥದ್ದನ್ನು ಯಾರೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಕೆಲವರು ತಾವೇ ಸ್ವಯಂ ಘೋಷಿತ ಇಂಡಸ್ಟ್ರಿಯಲ್ಲಿ ಬಿಗ್ ಇಂಡಸ್ಟ್ರಿಯಲಿಸ್ಟ್ಗಳು ಅಂತ ಹೇಳ್ಕೊಂಡು ಸರ್ಕಾರದ ಮೇಲೆ ಮಸಿ ಬಳಿಯೋಂಥದ್ದು ಅಥವಾ ಅವಹೇಳನ ಮಾಡೋಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದನ್ನು ನಾನು ಖಂಡಿಸ್ತೇನೆ ಕಾಂಗ್ರೆಸ್ ಪಕ್ಷದ ಪರವಾಗಿ. ಕರ್ನಾಟಕ ಸರ್ಕಾರ ಯಾವತ್ತೂ ಸಹ ಯಾವುದೇ ಕೈಗಾರಿಕೋದ್ಯಮಿಗಳಿಗೆ ಅತ್ಯಂತ ಹೆಚ್ಚು ಉತ್ತೇಜನವನ್ನು ಕೊಟ್ಕೊಂಡು ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಕೈಗಾರಿಕಾ ಬೆಳವಣಿಗೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಬಗ್ಗೆ ತಮ್ಮದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಒಂದು ಖ್ಯಾತಿಯನ್ನು ತಂದುಕೊಡ್ಬೇಕು ಅಂತಂದ್ಬಿಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಆಗ್ತಾ ಇದ್ದಾರೆ. ಆದರೆ ಕೆಲವರು ಅವರನ್ನು ಸೈದ್ಧಾಂತಿಕವಾಗಿ ಅಥವಾ ವಿಚಾರಗಳ ಮೇಲೆ ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲದೇ ಇರ್ತಕ್ಕಂಥವ್ರು ಈ ಥರದ ಆರೋಪಗಳನ್ನ ಮಾಡ್ತಾಯಿದ್ದಾರೆ. ಮತ್ತು ನಾನು ಎಲ್ಲ ಸರಿ ಇದೆ ಅನ್ನೋ ಮಾತನ್ನು ನಾನು ಒಪ್ಪೋದಿಲ್ಲ. ಇರ್ಬೋದು ನಮ್ಮ ವ್ಯತ್ಯಾಸಗಳು ಅಥವಾ ಲೋಪಗಳು ಅಲ್ಪ ಸ್ವಲ್ಪ ಇರ್ಬೋದು. ಆದರೆ ಯಾರು ಇಲ್ಲಿ ಕೈಗಾರಿಕೋದ್ಯಮಿಗಳಿದ್ದೀರಾ, ನೀವು ಸ್ವಯಂ ಘೋಷಿತ ನೀವೇ ಮಹಾನ್ ಇಂಡಸ್ಟ್ರಿಯಲಿಸ್ಟ್ಗಳು ಅಂತ ಹೇಳ್ಕೊಂಡಿದ್ದೀರಾ, ನೀವು ಸರ್ಕಾರಕ್ಕೆ ಸಲಹೆ ಕೊಡಿ. ಸಲಹೆ ಕೊಡೋದಕ್ಕೆ ಖಂಡಿತ ನಮ್ಗೆ ವಿರೋಧ ಇಲ್ಲ. ಆದರೆ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ಇನ್ಯಾವುದೋ ರಾಜ್ಯದ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಆ ರಾಜ್ಯದಲ್ಲಿ ನೀವೇನೋ ಲಾಭ ತಗೋಬೇಕು ಅಂತೇಳಿ ಅಥವಾ ನಿಮಗೇನೋ ಖಾಸಗಿಯಾಗಿ ವೈಯಕ್ತಿಕವಾಗಿ ಲಾಭ ಆಗಬೇಕು ಅಂತೇಳಿ ಬೆಂಗಳೂರು ಮೇಲೆ ಟೀಕೆ ಮಾಡೋಂಥದ್ದು, ಬೆಂಗಳೂರು ರಸ್ತೆಗಳನ್ನ ಟೀಕೆ ಮಾಡೋಂಥದ್ದು ಅಥವಾ ರಾಜ್ಯವನ್ನು ಟೀಕೆ ಮಾಡೋಂಥದ್ದು, ನಮ್ಮ ನೆಲ ಜಲ ಭಾಷೆ ಬಗ್ಗೆ ಅವಹೇಳನ ಮಾಡೋಂಥದ್ದನ್ನು ಯಾವತ್ತೂ ಸಹ ಕರ್ನಾಟಕದಾಗಲಿ, ಕರ್ನಾಟಕದ ಜನ ಆಗಲಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಆಗಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವರಾಗಲಿ ಸಹಿಸೋದಿಲ್ಲ. ನಾನು ನೇರವಾಗಿ ಸನ್ಮಾನ್ಯ ಮೋಹನ್ ದಾಸ್ ಪೈರವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಹಿಂದೆ ಒಬ್ಬರು ಹಾಸ್ಯ ನಟ ಇದ್ದರು, ಎನ್ ಎಸ್ ರಾವ್ ಅಂತೇಳಿ. ಅವರು ಏನು ಅಂದರೆ ಎನ್ ಎಸ್ ರಾವ್ ಅಂತ ಹೇಳ್ತಿದ್ದಂಗೆ ಕಿಲ ಕಿಲ ಅಂತೇಳಿ ಒಂದು ಬ್ರ್ಯಾಂಡು ಅವ್ರಿಗೆ ಹಾಸ್ಯ ಮಾಡೋದಕ್ಕೆ. ಹಂಗೆ ಈ ಮೋಹನ್ ದಾಸ್ ಪೈರವ್ರಿಗೆ ಒಂದು ಚಟ ಬಂದ್ಬಿಟ್ಟಿದೆ, ಯಾವುದೇ ಪಕ್ಷ ಇರಲಿ ಯಾವುದೇ ಸರ್ಕಾರ ಇರಲಿ ಏನೋ ಒಂದು ಚಟಕ್ಕೆ ಸ್ಟೇಟ್ಮೆಂಟ್ ಕೊಡೋಂಥದ್ದು. ದಯಮಾಡಿ ಈ ಹಾಸ್ಯ ನಟ ಎನ್ ಎಸ್ ರಾವ್ರವರ ಪಂಕ್ತಿಗೆ ನೀವು ಸೇರ್ಕೋಬೇಡಿ. ನಿಮಗೆ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು ಗೌರವವನ್ನು ಕೊಟ್ಟಿದ್ದಾರೆ. ರಾಜ್ಯದ ಬಗ್ಗೆ ಅವಹೇಳನ ಮಾಡೋಂಥ ಟೀಕೆಗಳನ್ನ ಮಾಡಬೇಡಿ. ಯಾವುದೋ ಒಬ್ಬ ಹಾಸ್ಯ ನಟನ ಪಾತ್ರಕ್ಕೆ ನಿಮ್ಮನ್ನು ಸಮೀಕರಣ ಮಾಡಿಕೊಂಡು ರಾಜ್ಯವನ್ನು, ರಾಜ್ಯ ಸರ್ಕಾರವನ್ನು, ಬೆಂಗಳೂರನ್ನು, ಇಲ್ಲಿನ ನೆಲವನ್ನು, ಇಲ್ಲಿನ ಜಲವನ್ನು, ಇಲ್ಲಿನ ಭಾಷೆಯನ್ನು ಟೀಕೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮೋಹನ್ ದಾಸ್ ಪೈರವರಿಗೆ ಹೇಳ್ತೇನೆ. ಈ ಥರದ ಯಾವುದೇ ಟೀಕೆಗಳನ್ನ ಜನ ನಿಮ್ಮನ್ನು ಒಬ್ಬ ಹಾಸ್ಯ ನಟನಿಗೆ ಈಕ್ವಲ್ ಆಗಿ ನೋಡ್ತಾರೆ ಬಿಟ್ಟರೆ ಯಾರೂ ಸಹ ಗಂಭೀರವಾಗಿ ಪರಿಗಣಿಸೋದಿಲ್ಲ. ನೀವು ಸಲಹೆ ಕೊಡ್ದಾರೆ, ಉತ್ತಮವಾದಂಥ ಸಲಹೆ ಕೊಡ್ದಾರೆ, ಆರೋಗ್ಯಕರವಾದಂಥ ಚರ್ಚೆಗೆ ನೀವು ನಾಂದಿ ಹೇಳೋದಾದರೆ, ಅವಕಾಶ ಕೊಡೋದಾದ್ರೆ ಖಂಡಿತ ಸ್ವಾಗತ ಮಾಡ್ತೇವೆ. ಅದನ್ನು ಬಿಟ್ಟು ಕಿಲ ಕಿಲ ನಟನೆಯ ಹಾಸ್ಯ ನಟನೆಯ ಪಾತ್ರಕ್ಕೆ ನಿಮ್ಮನ್ನು ನೀವು ತೊಡಸ್ಕೋಬೇಡಿ ಅಂತ ಅಂದ್ಬಿಟ್ಟು ನಾನು ಮೋಹನ್ ದಾಸ್ ಪೈರವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ. ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ಒಬ್ಬರೇ ಮಾಡಿಲ್ಲ, ಸುಮಾರು ಸರ್.
ಎಲ್ಲನೂ ಸೇರಿಸಿ ಹೇಳ್ತಿದ್ದೀನಿ, ಯಾರ್ಯಾರಿಗೆ ಈ ಥರದ್ದು. ಈಗ ಎನ್ ಎಸ್ ಆರ್ ಒಬ್ಬರೇ ಅಲ್ಲ, ಕೆಲ ಕೆಲ ನಟ, ಆ ಥರದವ್ರ ಹೆಸರುಗಳು ಹೇಳ್ತವ್ರೆ, ಉದ್ದ ಇದೆ ಪಟ್ಟಿ. ಹಂಗಾಗಿ ಆ ಥರದ್ದು ನಾನು ಅವಹೇಳನೆ ಮಾಡೋದು ಬೇಡ. ಮೋಹನ್ ದಾಸ್ ಪೈ ಜೊತೆಲಿ ಇನ್ನೊಂದು ತಂಡನೂ ಇರ್ಬೋದು. ಯಾಕೆಂದರೆ ಹಿರಣ್ಣವ್ರು ನಾಟಕ ಮಾಡ್ಬೇಕಾದ್ರೆ ಒಬ್ಬರೇ ಮಾಡ್ತಿದ್ರ, ಟೀಮ್ ಕಟ್ಕೊಂಡು ಮಾಡ್ತಿದ್ರು. ಆ ಥರದ ಪ್ರಯತ್ನ ಮೋಹನ್ ದಾಸ್ ಪೈ ಅವರು ಮಾಡ್ತಿರ್ಬೋದು. ನಾನು ಹೇಳೋಂಥದ್ದು ಆರೋಗ್ಯಕರವಾದಂಥ ಚರ್ಚೆಗೆ ಅವಕಾಶ ಕೊಡಲಿ, ಸಲಹೆಗಳನ್ನ ಕೊಡಲಿ, ನಾವು ಯಾವತ್ತೂ ಸ್ವೀಕಾರ ಮಾಡ್ತೀವಿ. ಅವ್ರನ್ನೇ ಕರೆದು ಡಿ ಕೆ ಶಿವಕುಮಾರ್ ಮೀಟಿಂಗ್ ಮಾಡಿದಾರಲ್ಲ, ಅವ್ರ ಸಲಹೆಗಳನ್ನೇ ತಗೊಂಡಿದ್ದಾರಲ್ಲ, ವಿಧಾನಸೌಧದಲ್ಲಿ ಅವ್ರಿಗೆಲ್ಲ ಅವಕಾಶ ಕೊಟ್ಟು ಕರೆದು ಸಲಹೆ ತಗೊಂಡಿದ್ದಾರಲ್ಲ. ಆ ಥರದ್ದು ಇದ್ದಾಗ ನೀವು ಈ ಥರದ ಟೀಕೆ ಮಾಡೋದಕ್ಕೆ ಹೋಗಿ ವಿಭೂಷಕನ ವಿದೂಷಕನ ಏನೋ ಪಾತ್ರ ಇದೆಯಲ್ಲ, ಅದನ್ನು ಮಾಡೋದು ಬೇಡ, ವಿದೂಷಕನ ಪಾತ್ರ ಮಾಡೋದು ಬೇಡ. ದಯಮಾಡಿ ನಿಮಗೆ ರಾಜ್ಯ ಕರ್ನಾಟಕ ನಿಮಗೆ ಎಲ್ಲವುದನ್ನು ಕೊಟ್ಟಿದೆ. ನೀವು ಕರ್ನಾಟಕದಿಂದಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ತಗೊಂಡಿರ್ತಕ್ಕಂಥದ್ದು, ಕರ್ನಾಟಕಕ್ಕೆ ಬೆಂಗಳೂರಿಗೆ ಕೆಟ್ಟ ಹೆಸರು ತರುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ ಅಂತೇಳಿ ನಾನು ಮೋಹನ್ ದಾಸ್ ಪೈ ಒಬ್ಬರಿಗೆ ಅಲ್ಲ, ಅವರ ಈ ಥರದ ಕೆಲಸ ಮಾಡೋ ಎಲ್ರಿಗೂ ಸಹ ಹೇಳೋದಕ್ಕೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಬೊಮ್ಮಾಯಿಯವರು ಅದೇ ಹೇಳಿದರು, ಬೆಂಗಳೂರಲ್ಲಿ ರಸ್ತೆಗಳಲ್ಲಿ ಗುಂಡಿಗಳಿಲ್ಲ, ಗುಂಡಿಗಳೆಲ್ಲ ರಸ್ತೆಗಳಿದ್ದಾವೆ ಅಂತ ಹೇಳಿದ್ದಾರೆ ಬೊಮ್ಮಾಯಿ.
ಅಲ್ಲ, ಈಗ ಪಾಪ ಬಿಟ್ಕಾಯಿನ್ ಮಹಾಶಯರು ಅವ್ರು ಹೆಂಗೆ ಮುಖ್ಯಮಂತ್ರಿ ಆದರು ಅಂತೇಳಿ ಯತ್ನಾಳ್ ಹೇಳ್ಬಿಟ್ಟಿದ್ದಾರೆ.
ಹೇಳ್ತಾರೆ.
ಸೊ ಹಾಗಾಗಿ ನಾವು ಹೇಳೋದು ಬೇಡ. ಬೊಮ್ಮಾಯಿರವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಹಿಂಗೆ ತಗೊಂಡ್ರು ಅಂತೇಳಿ ಅವ್ರದೇ ಪಕ್ಷದ ಯತ್ನಾಳವ್ರು ಹೇಳಿದ್ದಾರೆ. ಇವತ್ತೇನು ಆ ಥರದ್ದಿದ್ದರೆ ಅವರ ಆರೋಪ ಬಸವರಾಜ ಬೊಮ್ಮಾಯಿಯವರು, ಅದಕ್ಕೆ ಅವರು ಸಹ ಕಾರಣಕರ್ತರು. ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಅವ್ರದ್ದೇ ಸರ್ಕಾರದ ಅವರದ್ದೇ ಪಕ್ಷ ಬೆಂಗಳೂರಲ್ಲಿ ಮೇಯರ್ಗಿರಿ ಕೆಲಸ ಕೆಲಸ ಮಾಡಿದರು. ಹಾಗಾಗಿ ಅವ್ರಿಗೂ ಜವಾಬ್ದಾರಿ ಇದೆ. ಸರಿಪಡಿಸೋದಕ್ಕೆ ಸಲಹೆಗಳು ಕೊಡಲಿ, ಸ್ವೀಕಾರ ಮಾಡ್ತೀವಿ. ಅವರಿದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಅದೇನೋ ಬೋಟ್ಗಳೆಲ್ಲ ಹಾಕಿ ಏನೇನೋ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಿದ್ದು ಸಹ ನಮಗೆ ಜ್ಞಾಪಕ ಇದೆ. ಸೊ ಹಾಗಾಗಿ ನಮಗೇನವರು ಬೊಮ್ಮಾಯಿರವರು ಸಲಹೆ ಕೊಡೋಂಥದ್ದು ಬೇಡ. ಒಬ್ಬ ಈ ರಾಜ್ಯದ ಸಂಸದರಾಗಿ ಅವ್ರಿಗೂ ಜವಾಬ್ದಾರಿ ಇದೆ, ಸಲಹೆ ಕೊಡಲಿ, ಸರಿಪಡಿಸೋಂಥ ಪ್ರಯತ್ನವನ್ನು ಮಾಡಲಿ.
ಅಶೋಕ್ ಹೇಳಿದ್ರು ಸರ್, ರಾಹುಲ್ ಒಬ್ಬ ಜೋಕರು, ಇದು ಎಷ್ಟು ಸರಿ ಅವರು ಈ ಥರ ನಗೆಪಾಟಲು ಈಡು ಮಾಡ್ತಾರೆ, ಇವತ್ತು ಕೂಡ ಅದೇ ಮಾಡಿದ್ದಾರೆ ಅಂತ ಅವ್ರು ಕಾಮೆಂಟ್ ಮಾಡಿದ್ದಾರೆ.
ನನಗನ್ಸುತ್ತೆ ಈ ಜೋಕರ್ ಅನ್ನೋ ಪದ ಯಾರು ಇಂಗ್ಲೀಷ್ನಲ್ಲಿ ಹುಟ್ಟಾಕಿದ್ರಲ್ಲ ಆ ಡಿಕ್ಷನರಿಗೆ, ಈ ಅಶೋಕನ ನೋಡೇ ಬರೆದಿರೋದು. ಅವನಂಥ ಜೋಕರ್, ದೊಡ್ಡ ಜೋಕರ್ ಯಾರೂ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಏಕವಚನ ಬಳಸ್ತಾ ಇದ್ದೀನಿ ಅಂತೇಳಿ. ಎಲ್ರಿಗೂ ಏಕವಚನ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರ ವಿರೋಧ ಪಕ್ಷದ ನಾಯಕ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಕರ್ನಾಟಕದ ದೊಡ್ಡ ಜೋಕರ್ ಯಾರಾದರೂ ಇದ್ದರೆ ಅದು ಅಶೋಕು. ಮೊದಲು ಇವತ್ತು ಅವರು ಅಫಿಡವಿಟ್ ಮೇಲೆ ಅವ್ರಿಗೆ ಈಗ ನಡೀತಾ ಇದೆ ಸುಪ್ರೀಂ ಕೋರ್ಟಲ್ಲಿ, ಭೂ ಬಗರುಕಮ್ಮ ಜಮೀನು ಭೂನ್ಯಾಯ ಮಂಡಳಿ ಅಧ್ಯಕ್ಷ ಯಾರ್ಯಾರಿಗೆ ಮೂರು ವರ್ಷದ ಮಗುಗೆಲ್ಲ ಲ್ಯಾಂಡ್ ಹಂಚಿದ್ದಾರೆ. ಈ ಅಪ್ಪನಿಗಿನ್ನ ಜೋಕರ್ ಈ ದೇಶದಲ್ಲಿ ಯಾರು ಇದ್ದಾರಾ?
ಈ ಜೋಕರ್ಗಳೆಲ್ಲ ರಾಹುಲ್ ಗಾಂಧಿಯವ್ರ ಬಗ್ಗೆ ಮಾತಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇರಲಿ, ಅವ್ರಿಗೂ ಬರುವಂಥ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ. ಈಗಾಗಲೇ ಜೋಕರ್ ಅಶೋಕ್ರವ್ರಿಗೆ, ಜೋಕರ್ ಅಶೋಕ್ರವರ ಪಾರ್ಟಿಗೆ ಕರ್ನಾಟಕದ ಜನ ಉತ್ತರ ಕೊಟ್ಟಿದ್ದಾರೆ. ಅಶೋಕ್ರವರು ಅವರ ಸ್ಥಾನಕ್ಕೆ ಅಗೌರವ ಬರೋ ರೀತಿ ನಡ್ಕೊಂಡ್ರೆ ಸಾಕು. ನಾನು ಭಾಳ ಸಲ ಹೇಳಿದ್ದೀನಿ, ಈ ರಾಜ್ಯ ಕಂಡಂತಹ ಅತ್ಯಂತ ಕಳಪೆ ವಿರೋಧ ಪಕ್ಷದ ನಾಯಕರಾದಿದ್ದರೆ ಅದು ಸನ್ಮಾನ್ಯ ಆರ್ ಅಶೋಕ್ರವರು. ಆ ನಾಟಕನ ವೇಷನ ಇನ್ನೂ ಮುಂದುವರಿಸ್ತಾ ಇದ್ದಾರೆ, ಅವರೇ ದೊಡ್ಡ ಜೋಕರು.
ಸದನದ ಒಳಗಡೆ ಸದನ ಹೊರಗಡೆ ನಾನು ಸಮರ್ಥವಾಗಿ ನನ್ನ ಕಾರ್ಯ ನಿರ್ವಹಿಸ್ತೀನಿ ಅಂತ ಅವ್ರು
ನಿಮಗೆ ಮಾಧ್ಯಮದವ್ರಿಗೆ ಗೊತ್ತು ಹಿಂಗೆ ಎಷ್ಟು ಸಮರ್ಥವಾಗಿ ನಿರ್ವಹಿಸಿದ್ದಾರೆ ಅಂತ. ಹಿಂದೆ ಒಂದು ಸಲ ಹೇಳಿದ್ದೆ, ರೇವಣ್ಣ ಪಕ್ಕದಲ್ಲಿ ಕೂರ್ಸ್ಕೊಂಡು ರೇವಣ್ಣ ನಿಮ್ಮೆಂಟ್ ತಮ್ಮ ಈ ಸರ್ಕಾರ ತೆಗೆದುಬಿಡೋಣ ಅಂತ ಮಾತಾಡಿದ್ರು. ಇದು ಅವ್ರೇನು ಸದನದೊಳಗಡೆ ಮಾತಾಡ್ತಾರೆ ಅಂತೇಳಿ. ಹಾಗಾಗಿ is the biggest joker in Karnataka politics. Thank you.
Sir, ನಿಮ್ಗೆ ಏನು ಅನಿಸ್ತದೆ ವಿಧಾನ ಪರಿಷತ್ ಸದಸ್ಯರಾಗಿ ನಿಮ್ಮ ಪಕ್ಷದ ಕೊಡುಗೆ?
ಆಮೇಲೆ ಮಾತಾಡೋಣ, ಇನ್ನೊಂದು ಸಲ ಮಾತಾಡೋಣ.
ಅಲ್ಲ, ಹೇಳಿ ಸರ್.
ಹಾಂ, ಇಲ್ಲಿ ಸಾಕಿದ್ದು, ಡಿವೇಟ್ ಆಗೋದು ಬೇಡ.